ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಬೆಳಗ್ಗೆ ಮಾರ್ನಿಂಗ್ ವ್ಲಾಗ್ ಮಾಡಿದೆ. ನಮ್ಮ ಮಕ್ಕಳು ವಾಯ್ಸೇ ಕೇಳಿಸ್ತದೆ, ನಾವು ಏನು ಮಾತಾಡ್ತೀವಿ ಅಂತ ತೋರ್ಸೋಕ್ಕೇ ಬಿಡಲ್ಲ ಮಕ್ಕಳು. ಹಾಯ್ ಮಾಡೋ. ಅವನು ಓದ್ತಾ ಇದ್ದಾನಂತೆ, ಅದನ್ನ ತೋರಿಸ್ತೀನಿ ಅಂತ ಬಂದಿದ್ದಾನೆ. ಮನೆನೇ ಎಷ್ಟು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿರ್ತೀನಿ, ಮಧ್ಯಾಹ್ನ ಗಂಟ ಸುಮ್ಮನೆ ಮಧ್ಯಾಹ್ನ ಕ್ಲೀನ್ ಮಾಡೋಕೆ ಹೋಗಲ್ಲ, ಸಂಜೆ ಕ್ಲೀನ್ ಮಾಡೋಣ ಅಂತ ಸುಮ್ಮನೆ ಆಗ್ತೀನಿ. ಎಷ್ಟು ಅಂಡಿದ್ದಾರೆ ಮನೆ ತುಂಬ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಅದನ್ನ ಹೇಳಕ್ಕೆ ಬಂದೆ, ನನ್ನ ಮಗ ಬಂದು ಎಲ್ಲ ಅದು ಮಾತಾಡಿದ್ದು ಮಾಡಿ ಓದ್ತಾ ಇದ್ದಾನಂತೆ ಅವನು, ಅದನ್ನ ತೋರಿಸ್ತಾ ಇದ್ದಾನೆ. ಇದು ಎತ್ಕೊಟ್ಬಿಡ್ತೀನಿ, ಆ ಪಿಕ್ಚರ್ಸ್ ನೋಡ್ಕೊಂಡು ಇದು ಅಮ್ಮ ಅದು ಅಂದ್ಕೊಂಡು ಕೂತಿರ್ತಾನೆ. ಯಾರೋ ಬೈಕೋಬಿಟ್ರು ಅನ್ಸುತ್ತೆ ಫ್ರೆಂಡ್ಸ್. ನೋಡಿ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು, ಅಷ್ಟು ಒಂಥರ ಕೆಮ್ಮು ಬಂದ್ಬಿಡ್ತು. ಯಾರು ಬೈಕೋತಾ ಇದ್ದಾರೋ ಏನೋ ನನ್ನ, ಅದೇನು ತಪ್ಪು ಮಾಡಿದ್ದೀನೋ ನಾನು ಗೊತ್ತಿಲ್ಲ, ಬೈಕೋತಾ ಇದ್ದಾರೆ ಅನ್ಸುತ್ತೆ. ನತ್ತತ್ಲಿ ಈ ಥರ ಕೆಮ್ಮು ಬಂದ್ಬಿಡ್ಲಿ, ಯಾರೋ ಬೈಕೋತವ್ರೇನೋ ಯಾರೋ ನೆನ್ಸ್ಕೋತಾರೇನೋ ಅನಿಸ್ತಾ ಇರುತ್ತೆ ನನಗೆ. ಬನ್ನಿ ತೋರಿಸ್ತೀನಿ ಅಂತ ಹೇಳಿದ್ದೆ, ತೋರಿಸ್ಲೇ ಇಲ್ಲ. ಇದನ್ನ ಹೇಳಕ್ಕೆ ನಿನ್ನೆ ವಿಡಿಯೋದಲ್ಲಿ ಇಲ್ಲಿಂದನೇ ಮನೆ ತೋರಿಸ್ದೆ, ಎಷ್ಟು ನೀಟಾಗಿತ್ತೆ ಏನು ಅಂದ್ಬಿಟ್ಟು. ಇವಾಗ ನೋಡಿ ಎಷ್ಟು ನೀಟಾಗಿದೆಯೇ ಏನು ಅಂದ್ಬಿಟ್ಟು, ನೀವು ನೀಟಾಗಿದೆಯೋ ಇಲ್ವೋ ಅಂತ. ಇಲ್ಲೇ ಇಲ್ವೋ ಮಗನೇ? ನಮ್ಮ ದಿವ ಮಾತ್ರ ಯಾವಾಗಲೂ ಚಡಿ ಹಾಕೊಳ್ಳಲ್ಲ. ಇದೆಲ್ಲ ಬಿಡಿ, ನಾನಿನ್ನೂ ಬೆಳಗಿಲ್ಲ. ನಮ್ಮ ದಿವ ನೋಡಿ, ಅವ್ರ ಅಪ್ಪ ಹಣ್ಣು ತಂದಿರೋದನ್ನೆಲ್ಲ ತೆಗಿತಾ ಇದ್ದಾನೆ. ದಿವಿ ಯಾಕೆ ದಿವಿ ಇವಾಗಲೇ ಬೇಡ, ಇವಾಗ ಬೇಡ. ನೋಡಿ ಇದೆಲ್ಲ ನಮ್ಮ ಮಕ್ಳು ಅಂಡಿರೋದು. ರೂಮಲ್ಲಿ ಏನು ಎತ್ತಾಕಿಲ್ಲ ಇನ್ನೂ ನಾನು. ರೂಮಲ್ಲಿ ನೋಡಿ ಬಟ್ಟೆ ಎಲ್ಲ ಹಿಂಬಡ್ಸೋದಿತ್ತು, ಅದೆಲ್ಲನೂ ನನ್ನ ಮಕ್ಕಳು ಇಲ್ಲೆಲ್ಲ ತಂದು ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಹಾಕಿದೆ. ಯಾಕೆ ಅಳ್ತಿರೋದು ನೀನು ಮಿನಿ ಯಜಮಾನ? ಏನು ನೆನ್ನೆ ವಿಡಿಯೋದಲ್ಲಿ ಕೀಟ್ಲೆ ಮಾಡಿದ್ದು? ಯಾಕೆ ಅಳ್ತಿರೋದು ಬೇಬಿ? ಹಾಯ್ ಮಾಡು, ಹಾಯ್. ಅದೇನು ಬೆರಳಲ್ಲಿ ತೋರಿಸಿರೋದು? ಹಾಯ್ ಅಂತ ಹೇಳಿದ್ ನಾನು. ಹಾಯ್ ಮಾಡು, ಇಲ್ಲಾಂದ್ರೆ ಹೋಗು ಬಿಟ್ಟು ಹೋಯ್ತೀನಿ. ಮುನ್ಸು ನೋಡಿ ಫ್ರೆಂಡ್ಸ್, ಮುನ್ಸಿ ಅವ್ನಿಗೆ ಈ ವಯಸ್ಕೇನೆ. ಹಾಯ್ ಬಾಯ್ ಬಾಯ್ ಮಾಡು. ಮುನ್ಸು ಮುನ್ಸು ನೋಡಿ ಮುನ್ಸು. ಬಾಯ್ ಬಾಯ್ ಪಾಪು. ಹೊಡಿಯಕ್ಕೆ ತಗೋಬಾರ್ದು ಫ್ರೆಂಡ್ಸ್, ಅದರಲ್ಲಿ ದಿವಂಗ್ ಹೊಡಿತಾನೆ, ನನ್ಗೆ ಹೊಡಿತಾನೆ, ಅವ್ರ ಅಪ್ಪಗೆ ಮಾತ್ರ ಹೊಡಿಯಲ್ಲ. ಅವ್ರ ಅಪ್ಪ ಅಂದರೆ ಭಯ. ಮಾಡ್ತಾಳೆ ಅಂತ ಕೆಲಸ ಮಾಡ್ತಾರ ನೋಡ್ಬೇಕು ನೀನು ಸುಮ್ಮನೆ. ಏನೋ ಮಗನೆ, ಈ ಮಕ್ಕಳ ಜೊತೆ ಸೇರ್ಕೊಂಡು ಕ್ಲೀನ್ ಮಾಡೋದಿದೆಯಲ್ಲ ಯಪ್ಪ. ಕಿಟಕಿ ಬಾಗಿಲು ತೆಗಿಯೋಣ ಒಂಚೂರು ಗಾಳಿ ಆಡಿ. ಶೆಕೆ ಶೆಕೆ ಫ್ರೆಂಡ್ಸ್. ಅಪ್ಪ ತಗೊಂಬಂದಿದ್ದು ಅಲ್ಲಿಡು. ದಿವಿ ಕಡೆ ಬಾ ಮಗ್ನೆ. ತಗೊಂಬಂದು
ಬೈಲ್ ದಿವ.
ಇನ್ನು ಮುಡಿಸ್ತಾ ಇದ್ದೀನಿ ಬಿಡು.
ನಮ್ಮ ಖುಷಿ ಮತ್ತು ದಿವ ಏನು ಕ್ಲೀನ್ ಮಾಡೋಕೆ ಬಿಡಲ್ಲ ಗೈಸ್. ನಾನಿದ್ದಾಗಲೇ ಕ್ಲೀನ್ ಮಾಡಿಸ್ಬೇಕು. ಇಲ್ಲೊಂದು ಅಲ್ಲೊಂದು ಎವ್ವಿ ಕ್ವಾಟ್ಲೆ ಕೊಡ್ತಾರೆ ನಮ್ಮ ನವಿಗಂತೂ. ಅವ್ರು ಮಡ್ಚಿ ಮಡ್ಚಿ ಕೊಡೋದಂತೆ, ನಾವು ಎತ್ತಿ ಎತ್ತಿ ಇಕ್ಕೋದಂತೆ ಅಂತ ಕೆಲಸ. ಏನು ಅಡುಗೆ ಮಾಡಿದ್ದೀರಿ ಇವತ್ತು?
ತರಕಾರಿ ಸಾರು ಮತ್ತೆ ಅನ್ನ ಮಾಡ್ತೀನಿ, ಮುದ್ದೆ ಇಲ್ಲ, ಮಧ್ಯಾಹ್ನ ಮಾಡಿದ್ನಲ್ಲ.
ಹ್ಞೂ, ಒನ್ ಟೈಮ್ ಅಷ್ಟೇ ಮುದ್ದೆ? ಓಕೆ, ತಿಂತೀನಿ.
ನಮ್ಮನೆಯವ್ರು ತಿನ್ನಲ್ಲ ಎರಡು ಟೈಮ್. ಹೌದಾ?
ಹಾಂ ಓಕೆ, ಸಣ್ಣ ಮುದ್ದೆ ಮಾಡು.
ಮಾಡ್ತೀನಿ ನಾನು.
ಮುದ್ದೆ ಮಾಡು ಅಂದರೆ ಗೈಸ್ ಇಷ್ಟಪ್ಪ ಮಾಡ್ಬಿಡ್ತಾಳೆ. ಇದು ಕೈ ಚಿಕ್ಕದಲ್ಲ, ಹಿಂಗೆ ಮಾಡ್ಬಿಡ್ತಾಳೆ.
ಅಲ್ಲ, ನಾನು ಅರ್ಧ ಮುರ್ಕೊಂಡು ತಿಂತೀನಿ ತಾನೆ.
ಮುರ್ಕೊಂಡು ತಿಂತೀಯ? ಆದರೆ ಸ್ವಲ್ಪ ತಿಂತೀಯ ನೀನು. ಒಂದೊಂದಿನ ಎರಡು ಮುದ್ದೆನೂ ಮಾಡ್ಬಿಡ್ತಿಲ್ಲ ದಪ್ಪ ದಪ್ಪ.
ಒಂದೊಂದು ದಿನ ಎರಡು ಮುದ್ದೆ ದಪ್ಪ ದಪ್ಪ.
ಹ್ಞೂ. ಖುಷಿ ಬೇಬಿ ಹಾಯ್. ಖುಷಿ ಬೇಬಿ ಏನು ಮಗನೇ?
ಅಲ್ಲಿ ಒಂದೇನೋ ತೋರ್ಸೋನು ಅಲ್ಲಿ ಅಂತ ಇಲ್ಲಿ ನಿಂತ್ಕೊಂಡು ಯಾರನ್ನೂ ಮಾತಾಡ್ಸ್ತಾರೆ ಇಬ್ರು.
ಹೌದಾ? ಖುಷಿ ಬೇಬಿ ಹಾಯ್.
ಅಲ್ಲಿ ಅಲ್ಲಿ ಅಂತೆ ಮಾತಾಡಿ ಅಂತ.
ಹಾಯ್ ಮಾಡು ಖುಷಿ, ಹಾಯ್ ಮಾಡು.
ಅಲ್ಲಿ ಎಲ್ಲಿ ಮಗ್ನೆ ತೋರ್ಸಿ, ಎಲ್ಲಿ ಅಲ್ಲಿ ಅಲ್ಲಿ ನೋಡು ಹೆಂಗ್ ಮಾತಾಡ್ತಾನೆ ಅಲ್ಲಿ.
ಬಾಯ್. ಹತ್ತು ಮೇಲತ್ತು ಮೇಲತ್ತು.
ಹತ್ತು ಮೇಲೆ.
ಬೀಳಲ್ಲ. ಹತ್ತವಾ?
ಇವನ್ ಬೀಳಲ್ವಾ, ನೀನ್ ಬೀಳಲ್ವಾ?
ಹತ್ತು ಮೇಲತ್ತು. ವೆರಿ ಗುಡ್, ಎಷ್ಟು ಚೆನ್ನಾಗಿ ಕೇಳ್ತೀನಿ ನೋಡು. ಹತ್ತು ಅಂದ ತಕ್ಷಣ
ನೋಡಿ ಎಲ್ಲ ಗೊತ್ತಾಗತ್ತೆ ಹಿಂಗಿರೋದು. ನೀನ್ ಹೋಗ್ಬಿಡ ಬರಪ್ಪ, ಬೈ.
ನಮ್ಮ ನವಿ ದಿವ ಖುಷಿ ಹತ್ತುತ್ತಾನಲ್ಲ ಅಂದ್ಬಿಟ್ಟು ದಿವಾನ ಹತ್ತಕ್ಕೆ ಓಡ್ ಬರ್ತಾ ಇದ್ದಾನೆ ಕೆಳಗಡೆಯಿಂದ.
ಹೊಸ್ಕತಿ ಅಪ್ಪನ ಹತ್ರ
ಹತ್ತು ಮಗನೇ ಖುಷಿ, ಹತ್ತು ಬೇಗ ಹತ್ತು.
ಅಣ್ಣ ಬರೋಷ್ಟೊತ್ತು ಕತ್ತು.
ಸಿಗಾಕತ್ತದೆ ಕಾಲು, ಹಂಗ ಹತ್ತದು.
ಇಷ್ಟು ಅಗ್ಲ ಕಾಲ ಕಡತ್ತದವನು. ಬಿದ್ರೆ ಬೀಳ್ಲಿ ಬಿಡು, ನಿನ್ ತಮ್ಮ ಅಲ್ವಾ, ಬೀಳ್ಬೇಡ್ದ ನಿನ್ ತಮ್ಮ. ಹೋಗು.
ಹ್ಞೂ ಹ್ಞೂ ನೋಡಿ ಇವಾಗ ಈ ದಿವ ತೋರಿಸ್ಕೊಡ್ತಾನೆ ಹೆಂಗೆ ಹತ್ತದು ಅಂತ. ಹ್ಞೂ ಅಲ್ಲಿ ಹತ್ತು.
ಇವನೇ ತೋರ್ಸ್ಕೊಟ್ಟಿ
ಸೊ ಇವತ್ತೇನು ಹೊಸ್ದಾಗಿ ಹತ್ತುತ್ತಿಲ್ಲ ಗೈಸ್, ಮಕ್ಕಳು ಬಿದ್ದುಬಿಡ್ತಾರೆ ಅಂತೆಲ್ಲ ಕಮೆಂಟ್ ಹಾಕೋಕೋಬೇಡಿ. ಇದು ಪ್ರತಿದಿನ ಹತ್ತಿ ಹತ್ತಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ.
ಡೈಲಿ ಅದು
ನಮ್ಮ ಖುಷಿನೂ ಹತ್ತುತ್ತಾನೆ ಅದ್ರ ಮೇಲೆ ಕಡೆ ಗಂಟ. ಬಟ್ ಇಲ್ಲಿ ಹಿಂದ್ಗಡೆ ಹಾಸಿಗೆ ಇದೆಯಲ್ವ, ಅದರಿಂದ ಏನು ಸೇಫ್ಟಿ ಇದೆ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಬೀಳಲ್ಲ, ಬಿಗ್ಗೆಗೆ ಹಿಡ್ಕೋತಾರೆ.
ಬೀಳಲ್ಲ.
ನಾವೇ ಕೈಲಿ ಕಿತ್ಕೊಂಡ್ರು ಬಿಡಲ್ಲ ಅವರು, ಬಿಗ್ಗೆಗೆ ಹಿಡ್ಕೊಂಡಿರ್ತಾರೆ. ಸೊ ನೀವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಹೆದ್ರಿಕೋಬೇಡಿ, ಭಯ ಪಡಬೇಡಿ. ಬಿದ್ದರೆ ಅಂತ ಕಮೆಂಟೆಲ್ಲ ಹಾಕೋಕೋಬೇಡಿ, ಬೀಳಲ್ಲ.
ನಾವೆಲ್ಲ ಟೆಸ್ಟ್ ಮಾಡಿದ್ದೀವಿ ಆಲ್ರೆಡಿ. ಇದೆಲ್ಲ ಒಂದು 506ನೇ ಸಲ ಹತ್ತಿ ಇಳ್ದಿದ್ದಾರೆ ಆಲ್ರೆಡಿ.
ನಮಗೂ ಭಯ ಇರುತ್ತಲ್ವ ನಮ್ಮ ಮಕ್ಳು ಅಂದಮೇಲೆ. ನಮ್ ದಿವಂತ ಹೇಳಂಗೆ ಇಲ್ಲ.
ಹ್ಞೂ, 1000 ಸಲನೇ ಹತ್ತಿ ಇಳ್ದಿದ್ದಾನೆ ಅನ್ಸುತ್ತೆ. ದಿನಕ್ಕೊಂದು 20 ಸಲ ಹತ್ತಿರ್ತಾನೆ. ಆಯ್ತು ಹತ್ತಲೋ, ನಿನಗೋಸ್ಕರ ಎಷ್ಟೊತ್ತಕ ಕಾಯೋದು ನೋಡು.
ಅವನೇ ಸುಮ್ನೆ ಬಿದ್ರೆ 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 ಅನ್ನೋದು.
ಭಯದಲ್ಲಿ ಕದಾಕತೆ ಇರೋದು, ಹಿಂದ್ಗಡೆ ಏನು ಕಾಣಬಾರ್ದು ಅಂತ.
ಓ
ಹ್ಞೂ ಹತ್ತು ಸಾಕು, ಹತ್ತು ಅದಿರಲಿ.
ಇವಾಗ ಹತ್ತುತ್ತ ನೋಡು. ಸಾಕತ್ತು ಹತ್ತು ಬಂಗಾರಿ. ಬ್ಯಾಡ್ ಬಾಯ್ ಕಣ್ರಿ, ಸರಿ ಇಲ್ಲ ಅವನು.
ನೋಡು ಕಿಟಕಿ ಹತ್ರ ಏನೋ ತಾಂಡಾಗ ಇಟ್ಟವ್ರು ಹಿಂದ್ಗಡೆ ಬೀಳ್ಸೋಕ್ಕೆ ಖುಷಿ.
ಏನ
ಅಲ್ಲಿ ಗಾಡಿನ ಹಾಕು ಹಾಕು ಮಗನೇ, ಬೇಗ ಹಾಕು.
ಏನ್
ಆ ಕಿಟಕಿ ಹತ್ರ ಗಾಡಿ ಇತ್ತು, ಮೂಲೆಯಲ್ಲಿ ಏನೈತೆ?
ಏನಿಲ್ಲ ಬಂಗಾರು.
ಏನಿಲ್ವಾ?
ಹ್ಞೂ ಹ್ಞೂ
ಓ, ಮೋಸ್ಟ್ಲಿ ಅದು ಇದ್ರಿರ್ಬೇಕು ಸ್ಕ್ರೀನ್.
ಹಾಂ ಇವಾಗ ಎತ್ತುತ್ತಾರೆ ಅಣ್ಣಾರು.
ಹಾಂ ಹಾಂ ರೈ. ಅಯ್ಯೋ, ಎಲ್ಲವನ್ನು ಹಾಕ್ಬೇಕಾ ಮಗನೇ ನೀನು?
ಅಯ್ಯೋ
ಸಾಕತ್ತು.
ಹಿಂಗೆ ಡೈಲಿ ತೆಗೆದು ಹಾಕೋದು. ಇನ್ನೊಂದ್ ಏನ್ ಮಾಡ್ತಾನೆ ಗೊತ್ತಾ ಫ್ರೆಂಡ್ಸ್, ಒಳಗಡೆಯಿಂದ ಚಿಲ್ಕ ಹಾಕೊಂಡ್ಬಿಡ್ತಾನೆ.
ಹ್ಞೂ ನೋಡಿ ಇವಾಗ ಇಲ್ಲಿ ಬಿಡ, ನೀನು ಯಾವ್ದಾರ ಸರ್ಕಸಿಗೆ ಸೇರಿಸ್ಬೋದು. ಸಾಕಷ್ಟೇ, ಬುಳ್ಳೆ ಇಟ್ಕೊಳ್ಳೋದು ಅಷ್ಟೇ ಅಷ್ಟೇ. ಏ ಖುಷಿ ಅವನೇ ಹಿಂದ್ಗಡೆ ಬಾ ಮಗನೇ, ಬಿದ್ರೆ ನನ್ನ ಮಗ ಬೀಳಿ ಬೇಕಾರೆ.
ಹ್ಞೂ ಬುದ್ಧಿವಂತ ಅವನು. ಅವನ್ಗೆ ಹೇಳ್ತಿರಲ್ಲ ಮೆಲ್ಲಕ್ಕೆ ಹೆಂಗ್ ಇಳಿಬೇಕು ಅನ್ನೋದು ಗೊತ್ತು. ಚೆನ್ನಾಗ್ ಮರ ಹತ್ತೋದ್ ಪಾಠ ಆಗ್ಬಿಟ್ಟವನು.
ಯಪ್ಪ, ಆದ್ರೂ ಭಯ ಆಗುತ್ತಲ್ವಾ? ಸರ್ಕಸಿಗೆ ಸೇರಿಸ್ತೀನಿ ಬಿಡಿ ಯಾವ್ದಾರ ಸರ್ಕಸ್. ಹ್ಞೂ
ಹಂಗ ಫುಲ್ ಮಡ್ಚ್ಕೊಳಕ್ ಆಗುತ್ತ ಹಿಂಗ ಕಾಲ್ನ ಮೇಕತ್ಬಿಟ್ಟಿ.
ಹ್ಞೂ ಸಾಕು, ಒಂದೇ ಸಲ. ಹ್ಞೂ ಸಾಕು, ಹೇಳದ್ನೆ ತಾನೆ, ಸಾಕು. ನೋಡ್ದು ನಾವು. ಹ್ಞೂ ಆಯ್ತು, ಮೇಲೆ ಹತ್ತಿದ್ದು ನೋಡಿದ್ವಿ. ಓಕೆ.
ಡನ್.
ಹ್ಞೂ ಇಲ್ಲಿ ಖುಷಿ ನೀರು ಕುಡಿತಾ ಇದೆ. ಖುಷಿ, ನಮ್ಮ ಖುಷಿದು ಸ್ಮೈಲಿಂಗ್ ಫೇಸ್ ಅಂತೆ, ನಮ್ದು ಒಂದು ಲಕ್ಷಣವಾಗಿದೆ ಅಂತೆ ಮುಖ.
ಅಯ್ಯಯ್ಯಯ್ಯ,
ಅಯ್ಯಯ್ಯೋ,
ಏನ್ ನನ್ ಖುಷಿದು ನಾ ಅವ್ರ ಅಪ್ಪನಂಗೆ ಯಾವಾಗಲೂ ಸ್ಮೈಲ್ ಮಾಡ್ತಾರೆ. ನನ್ಗೂ ಮತ್ತೆ ನಮ್ಮನೆಯವ್ರಿಗೂ ತುಂಬಾ ಜನ ಹೇಳಿರೋ ನೋಡಿದೀನಿ. ನಮ್ಮನೆಯವ್ರಿಗೆ ಜಾಸ್ತಿ ಹೇಳಿದ್ದಾರೆ ನಾನು ಕಂಡಂಗೆ ಯಾವಾಗ್ಲೂ ನಗಾಡ್ತಾನೆ ಇರ್ತಾರೆ ಅಂತ ಅನ್ಬಿಟ್ಟು. ನನ್ಗೂ ಇಬ್ರು ಒಂದೇ ರೀತಿ ನಗಾಡ್ತೀರಾ ಅಂತಾನು ಹೇಳಿದ್ದಾರೆ ನಮ್ಗೆ ತುಂಬಾ ಜನ.
ಫೋಟೋದಲ್ಲೆಲ್ಲ ಹಂಗೆ ಬಿದ್ದಿರೋದು, ಮದುವೆ ಫೋಟೋದಲ್ಲಿ
ಇಬ್ರು ಅಷ್ಟೇನೆ ಮದ್ವೆ ಫೋಟೋ ಇದೆ, ಇಬ್ರು ಅಷ್ಟೇನೆ ಅಲ್ಲಿ ಬಿಡ್ಕೊಂಡೆ ಎಲ್ಲರೂ ಈ ಅಂತ ಬಿಡ್ಕೊಂಡೆ ಬಿದ್ದಿರೋದು ಫೋಟೋದಲ್ಲಿ.
ಹಂಗೆ ನಮ್ಮ ಖುಷಿ ಇದು.
ನಮ್ ದಿವನು ನಗಾಡ್ತಾನೆ, ಅದ್ ನೀವು ಅಪರೂಪ ನಗಾಡುತ್ತಲ್ಲ ಅದಕ್ಕೆ ಗೊತ್ತಾಗಲ್ಲ. ಅವ್ನು ನಗಾಡೋದು ಸಖತ್ತಾಯ್ತು. ಡ್ಯಾನ್ಸ್ ಡ್ಯಾನ್ಸ್.
ಬೀಳ್ತೀಯಾ ಬೀಳ್ತೀಯ ಮಗನೇ, ಅದು ಕಿತ್ಕೊಳ್ಳ.
ಓ
ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಮ್ಮ ನವಿ ಬಟ್ಟೆ ಎಲ್ಲ ಮಡಿಸ್ಬಿಟ್ರು. ಹಾಂ, ಏನ ಬೀಳು, ಬಿದ್ದರೆ ಬೀಳು.
ಬಾಟು ಬಿಟೆ.
ಫೈನಲಿ ಎಲ್ಲ ಕ್ಲೀನ್ ಮಾಡಾಯ್ತು ಫ್ರೆಂಡ್ಸ್. ಇಲ್ಲಿದ್ದ ಬಟ್ಟೆ ಎಲ್ಲ ಜೋಡಿಸ್ಕೊಂಡಾಯ್ತು ನೋಡಿ. ನಮ್ಮ ಖುಷಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ಎಲ್ಲ ಕ್ಲೀನ್ ಮಾಡಾಗಿದೆ. ಅಪ್ಪ ಮಗ ಏನು ಮಾಡ್ತಿದ್ದಾರೆ ತೋರಿಸ್ತೀನಿ ನೋಡಿ. ನನ್ನ ಪೌಶ್ ಮಾತ್ರ ಎಲ್ಲಿ ಬೇಕಲ್ಲಿ ಬಿದ್ದು ಓದಾಡ್ತಾ ಇರುತ್ತೆ. ಇಲ್ಲೂ ಎಲ್ಲ ಕ್ಲೀನ್ ಮಾಡಾಯಿತು. ಅಡುಗೆ ಮಾಡಬೇಕು, ಪಾತ್ರೆ ತೊಳೆದಿಲ್ಲ ಅಷ್ಟೇ. ಈ 3 ಬಾಟ್ಲು ನೀರು ಖಾಲಿ ಮಾಡಿರ್ತೀವಿ ನಾನು ಮಗ ಸೇರ್ಕೊಂಡು ರಾತ್ರಿ ಎಲ್ಲ.
ಕಮೆಂಟಿಗೆ ರಿಪ್ಲೈ ಕೊಡ್ತಾ ಇದ್ದೆ ಕಮೆಂಟ್ ಹಾಕಿದ್ರು ಒಂದು 5 ಜನ.
ಹಾಂ, ಏನಂತ ಹಾಕಿದ್ರು?
ದೀಪಿಕಾ ಅನ್ನೋರು ಯಾರೋ ಕಮೆಂಟ್ ಹಾಕಿದ್ರೆ, ನಿಮಗೆ ಮಂತ್ಲಿ ಮಂತ್ಲಿ ಅಮೌಂಟ್ ಬರುತ್ತಾ ಇಲ್ಲ 3 ತಿಂಗಳಿಗೆ ಒಂದ್ಸಲ ಬರುತ್ತಾ, ಎಷ್ಟು ಬರುತ್ತೆ? ಸೊ ಈ ತಿಂಗಳು ಪೇಮೆಂಟ್ ಬಂದಾಗ ಎಲ್ಲ ಡೀಟೇಲ್ಸಾಗಿ ಹೇಳ್ತೀವಿ.
ಹಾಂ, ಅದೇನೇ ಒಂದು ಲಾಗ್ ಮಾಡವ ಅಂದ್ಕೊಂಡು.
ಈ ತಿಂಗಳು 25ಕ್ಕೆ ಬರುತ್ತೆ,
ಏ ತಡೀರಿ ಒಂದು ಸೆಕೆಂಡ್. ಹ್ಞೂ ಹ್ಞೂ ಹೇಳ್ರಿ.
25ಕ್ಕೆ ಬರುತ್ತೆ. ಈ ತಿಂಗಳು 25ಕ್ಕೆ ಪೇಮೆಂಟ್ ಬರುತ್ತೆ.
ಹ್ಞೂ
ಫೇಸ್ಬುಕ್, ಯೂಟ್ಯೂಬ್ ಎರಡು ಕಡೆಯಿಂದನೂ ಬರ್ತಾ ಇದೆ, ಅವಾಗ ಹೇಳ್ತೀವಿ.
ಹಾಂ, ಅದೇ ಒಂದು ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ.
ಅಕ್ಕ, ನೀವು ಯೂಸ್ ಮಾಡೋ ಏರ್ ಆಯಿಲ್, ಬಾದಾಮಿ ಎಣ್ಣೆ, ನೆಲ್ಲಿಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ 3 ಮಿಕ್ಸ್ ಮಾಡಿ ಹಾಕೋತಾರೆ ಗೈಸ್.
ಕೊಬ್ಬರಿ ಎಣ್ಣೆನೂ ಮತ್ತು ಇದೂ ಹಳ್ಳೆಣ್ಣೆ.
ಹಾಂ,
ಒಬ್ಬರು ಕೈ ಎಣ್ಣೆ ಅಂತಾರೆ, ಒಬ್ಬರು ಹಳ್ಳೆಣ್ಣೆ ಅಂತಾರೆ.
ನಾಲ್ಕನ್ನೂ ಮಿಕ್ಸ್ ಮಾಡಿ ಒಂದು ಬಾಟ್ಲಿ ಹಾಕಿ ಇಟ್ಕೊಂಡಿದ್ದಾರೆ, ಎಲ್ಲರನ್ನೂ ಹಾಕೋತಾರೆ.
ಹ್ಞೂ ಹಳ್ಳೆಣ್ಣೆ ಬಿಸಿ ಮಾಡಿ ಹಾಕೋತೀವಿ.
ನಾನು ನಿಮಗೆ ಎಷ್ಟು ಏಜ್ ಅಂತ ಕೇಳಿದ್ದಕ್ಕೆ ನೀವು 25 ಅಂತ ಹೇಳಿದರೆ, ಬಟ್ ಇವಾಗ 17 ವರ್ಷಕ್ಕೆ ಮದುವೆ ಆಯಿತು ಅಂತೀರ. ನಿಮಗೇನು 8 ವರ್ಷ ಆಯಿತು ಮದುವೆ ಆಗಿ. ಸೊ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ನಾವು ನಿಜ ಹೇಳಿದ್ರೆ ನಂಬಲ್ಲ,
ನಿಜ ಹೇಳಿದ್ರೆ ನಂಬಲ್ಲ, ಆಮೇಲಿಂದ ಅದರಿಂದ ನಮಗೆ ಬೈತೀರಾ, ಅದಕ್ಕೋಸ್ಕರ ಏನು ಹೇಳಲ್ಲ.
ನೀವು ಚಿಕ್ಕ ಏಜ್ ಅಂತ ಬೈತೀರಾ, ಅದು ಬೇರೆ. ಅದಕ್ಕೋಸ್ಕರ ಸುಳ್ಳು ಹೇಳಿದ್ದು ನಾವೇನು 25 ವರ್ಷ, 25 ವರ್ಷ ಆಗಿಲ್ಲ ಅವಳಿಗೆ, ಓಕೆನಾ?
ಹ್ಞೂ
ನಾವು ಏನೇ ಹೇಳಿದ್ರು ತಗೊಳ್ಳೋರು ಕೆಟ್ಟದಾಗೆ ತಗೋತಾರೆ ಒಬ್ಬೊಬ್ರು.
ಹಾಂ, ಅದರಿಂದ ನಾವು ಯಾಕೆ ಬೈತಾರಲ್ಲ ಅಂದ್ಬಿಟ್ಟೇನೆ ಎದ್ರುಕೊಂಡು ನಾವು ಏಜ್ ಹೇಳಕ್ಕೂ ಎದ್ರುಕೊಂಡು ತಪ್ಪಾಗಿ ಹೇಳಿರ್ತೀವಿ ಅದೇನೆ ಅಷ್ಟೇ.
ಚಪಾತಿ ಒತ್ತೋದ್ರ ಬಗ್ಗೆ ಕೇಳೋರೆ. ಚಪಾತಿ ಒತ್ತೋದು ಅಂದರೆ ನಮ್ಮ ನವಿ ಪ್ರತಿದಿನ ಹಂಗೆ ಮಾಡೋದು, ಏನೋ ಒಂಥರ ಡಿಫ್ರೆಂಟ್ ಆಗಿರಲಿ ಅಂತ ಟ್ರೈ ಮಾಡಿದ್ದಾರೆ ಅಷ್ಟೇ.
ಜಿಯಿಂದ
ಆಗ KFC chicken ಮಾಡೋದು ಹೇಗೆ ಅಂತ ಲಾಗಲ್ಲಿ ಮಾಡಿ ಹಾಕಿ ಅಂತ ಒಂದರಿಂದ ಕೇಳ್ತಾನೆ ಇದ್ದೀನಿ.
ನನಗೂ ಅದು ಮೆಸೇಜ್ ನೋಡಿದೆ, ಅದು ತಂದು ಕೊಡಬೇಕಲ್ಲ ನಮ್ಮನೆಯವರು ಚಿಕನ್ ತಗೊಬಂದು ಕೊಟ್ಟಾಗ ನಿಮಗೆ ತೋರಿಸ್ತೀನಿ.
ಹಾಂ,
ಆಗಾಗ ತಿನ್ನೋಕ್ಕಾಗಲ್ಲ ಮಾಡಿಕೊಂಡು ನಿಮಗೋಸ್ಕರನೇ ತಗೊಬಂದು ಮಾಡ್ಕೊಂಡು ನಾವು ತಿಂತೀವಿ.
ಸ್ವಲ್ಪ ತೆಳ್ಳಗಾಗಿ ನವಿ, ತುಂಬ ದಪ್ಪ ಆಗಿದ್ದೀರಾ.
ಹಾಂ, ಓಕೆ ಅಂತ ಕಳಿಸಿದ್ದೀನಿ.
ಒಂದೊಂದು ಡ್ರೆಸ್ಸಲ್ಲಿ ಒಂದೊಂಥರ ದಪ್ಪ ಕಾಣಿಸ್ತಾರೆ ಗೈಸ್.
ನನಗೆ ಟೀ ಶರ್ಟಲ್ಲಿ ದಪ್ಪ ಕಾಣೇ ಕಾಣ್ತೀನಿ ನಾನು, ನನಗೆ ಅದೇ ಇಷ್ಟ. ನೋಡಿ, ನಾವು ಇಲ್ಲಿಗೆ ಮಾತಾಡ್ತಾ ಇದ್ದೀವಿ, ನಮ್ಮ ಮಕ್ಕಳು ಅಲ್ಲಿ ವಾಟರ್ ಬಾಟ್ಲೆಲ್ಲ ಹೊರಗಡೆ ಇಡ್ತಾ ಇದ್ದಾರೆ. ಎಷ್ಟು ಟೀಟೆ ಅಂದರೆ ನೋಡಿ. ಓಯ್ ಖುಷಿ
ಹಾಗೆ ಮಂಗಲಿ ಚೈನ್ ಗೋಲ್ಡ್ ಅಂತ ಕೇಳಿದ್ರೆ ಅಲ್ಲ ಅಲ್ಲ ಅಲ್ಲ, ಇದು ಆಲ್ರೆಡಿ ಒಂದು 10ನೇ ದಿನ ಚೇಂಜ್ ಆಯ್ತಾನೆ.
ಇಲ್ಲ,
ಸೊ
ಆ ಅದೃಷ್ಟ ಇರಲ್ಲ ನನಗೆ.
ನೋಡೋಣ, ಮುಂದೆ ಫ್ಯೂಚರಲ್ಲಿ ಬಂದರೆ ತಗೊಳ್ಳೋಣ, ಓಕೆನಾ?
ತಗೋ.
ಇದು ಎಲ್ಲ ಕಮೆಂಟ್ಸ್ಗೆ ರಿಪ್ಲೈ ಕೊಟ್ಟಿದ್ದಾಯಿತು. ಇವಾಗ ನಮ್ಮ ನವಿಯರು ಏನು ಮಾಡ್ತಾರೆ ಬನ್ನಿ ನೋಡೋಣ.
ಬಟ್ಟೆ ಒಣಗ್ಬೇಕು ಫ್ರೆಂಡ್ಸ್. ವಿಡಿಯೋ ಆಫ್ ಆಯ್ತಾರೆ ನಮ್ಮನೆಯವರು ದಿವಂಗೆ ಕ್ಲಾಸ್ ತಗೋತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ, ಹಂಗೆ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ.
ಹೇಳಿದ್ದಾನೆ ನಿನ್ಗೆ ಸೈಲೆಂಟಾಗಿರೋದ?
ಏನು ಮಾಡ್ತಾಯಿದ್ರೆ ನೋಡೋಣ, ನಿಧಾನ ಮಾತಾಡ್ತಾಯಿದ್ದೀನಿ.
ಹಾಂ, ಹೇಳಿದ್ದಾನೆ ನಿನಗೆ ದುಡ್ಡ ನಿನ್ಗೆ ಹೋದ್ರ?
ನನ್ನ ವಾಯ್ಸ್ ಕೇಳಿಸ್ತೈತೆ ಕೇಳಿಸ್ತಲ್ವ ನಿಮಗೆ? ನೋಡಿ ಫ್ರೆಂಡ್ಸ್,
ಏನು ಸಾರಿ, ಏನ ಸಾರಿ ಗಲಾಟೆ ಮಾಡ್ತೀಯಾ?
ಕ್ಲಾಸ್ ತಗೋತಾರದು ಇದು ನೋಡಿ ನೋಡಿ.
ಗಲಾಟೆ ಮಾಡ್ತೀಯಾ? ಇನ್ನೊಂದ್ಸಲ ಮಾಡಿದ್ರೆ ಏನು ಮಾಡಲಿ? ಇನ್ನೊಂದ್ಸಲ ಮಾಡಿದ್ರೆ ಏನು ಮಾಡಲಿ? ಹಾಂ, ಇವಾಗಲೇ ಹೊಡಿತೀನಿ. ಏಯ್, ನಿನಗೆ ಒದೆ ಕೊಡ್ಲಾ? ಅವನಿಗೆ ಹೊಡಿತಿದ್ಯಾ? ನಾನು ಕೇಳ್ದೆ ಇದ್ದಾನೆ ಅವನ್ನ.
ಇನ್ನೊಂದ್ಸಲ ಗಲಾಟೆ ಮಾಡ್ತೀಯಾ? ವಿಡಿಯೋ ಮಾಡ್ಬೇಕಾದ್ರೆ ತೊಂದರೆ ಮಾಡ್ತೀಯಾ? ಮಾಡಿದ್ರೆ ಯಾವಾಗಲೂ ಹೊಡಿತೀನಿ. ಸಾರಿ ಕೇಳು, ತಪ್ಪಾಯ್ತು. ಹಾಂ, ಹಂಗಿರ್ಬೇಕು ಯಾವಾಗಲೂ.
ಹೆಂಗೆ ನೋಡಿ ಫ್ರೆಂಡ್ಸ್, ಕ್ಲಾಸ್ ಹಿಂಗೆ ತಗೊಳ್ಳೋದು. ವೀಡಿಯೋ ಕಟ್ ಮಾಡಿಬಿಟ್ಟಿದೆ, ಕ್ಲಾಸ್ ಆ ಥರ ಈ ರೀತಿ. ಏನೇ ತಪ್ಪು ಮಾಡಿದ್ರು ದಿವಾ, ನಾನು ನಮ್ಮನೆಯವ್ರಿಗೆ ವೀಡಿಯೋ ಮಾಡಿ ಕಳಿಸ್ತೀನಿ. ಅದೊಂದು ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್, ಏನು ತಪ್ಪು ಮಾಡಿದ ಅಂತ ನಮ್ಮನೆಯವ್ರಿಗೆ ವೀಡಿಯೋ ಕಳಿಸಿದ್ದೆ. ಅವ್ರು ನೋಡ್ಬಿಟ್ಟು ಬಂದು ಮನೇಲಿ ಎದುರಿಸೋದು. ನನಗಂತೂ ನನ್ನ ಮಕ್ಳು ಎದುರಲ್ಲ, ನಮ್ಮನೆಯವ್ರಿಗೆ ಎದುರ್ತಾರಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡಿ ಕಳಿಸ್ತೀನಿ. ಅವ್ರು ಬಂದು ಮನೇಲಿ ಕ್ಲಾಸ್ ಹೋಗ್ತಾರೆ. ನಾನು ಹೊಡೆಯೋಕ್ಕೂ ಹೋಗಲ್ಲ, ಏನು ಮಾಡಲ್ಲ. ಸುಮ್ಮನೆ ಕಿರ್ಚಾಡಿ ಕಿರ್ಚಾಡಿ BP ಜಾಸ್ತಿ ಮಾಡ್ಕೋತೀನಿ ಅಷ್ಟೇ ನಾನು. ಬನ್ನಿ, ಬಟ್ಟೆ ಒಣಗಾಕ್ಬೇಕು, ಒಣಗಾಕಿರೋದನ್ನ ತಗೊಬರ್ಬೇಕು. ಇನ್ನು ಬಟ್ಟೆ ಬಿಡ್ಸೋದು ಮತ್ತೆ ಸ್ಟಾರ್ಟ್ ನನಗೆ.
ನಮ್ಮ ನವಿಯವ್ರು ಬಟ್ಟೆ ಎತ್ತುತ್ತಾ ಇದ್ರಲ್ಲ, ಸೊ ಹಾಗೆ ಬ್ಯಾಗ್ ತಗೊಂಡು ಹೋಗ್ತಾ ಇದ್ದೀನಿ ಗೈಸ್. ಇದ್ರೊಳಗೆ ಕ್ಲಿಪ್ ಹಾಕೊಂಬರೋದು ನೋಡಿ, ಅದು ನಮ್ಮ ನವಿ ತಗೊಂಡಿರೋದು ವರ್ಕೌಟ್ ಮಾಡೋಕ್ಕಂತೆ ಸಣ್ಣ ಆಯ್ತೀನಿ ಅಂತ. ಸೊ ಪರವಾಗಿಲ್ಲ, ಮನೆ ಒಂದು ಸ್ವಲ್ಪ ನೀಟ್ ಮಾಡಿದ್ದಾಳೆ. ಆದರೂ ನಮ್ಮ ಮಕ್ಕಳು ಅಲ್ಲಿ ಬಾಟ್ಲು, ಚೇರು ಎಲ್ಲನೂ ಅದರ ಪಾತ್ರೆಗಳಿದೆ, ತೊಳಿಬೇಕು. ಬಾಲ್ ನೋಡಿ ಎಷ್ಟು ಹಾಳು ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಬಂದೆ ನೋಡಿ ನೋಡಿ, ಒಂದು ಖುಷಿ ಮೆತ್ತಗೆ ಹೋಗಿ ಇದು ಹತ್ತಕ್ಕೆ ಹೋಗಿ ಹತ್ಬಿಡೋಣ ಅಂತ.
ಎತ್ತಿಕೋಗೋ ಮಗ್ನ, ಹಾಳಾದ್ರೆ ಸರಿ ಕೊಡ್ತೀನಿ ಅದು.
ಇವಾಗ ಯಾರಿಗೆ ಒದೆಬೇಕು? ದಿವಂಗೋ ಖುಷಿಗೋ?
ಜೀವ ಜೀವ
ಇಳಿ ಕೆಳಿಕೆ, ಇಳಿ ಕೆಳಿಕೆ, ಇಳಿಲ್ಲ ನಿನ್ನಿಂದ ಅವನು ಹತ್ತೋದು. ಇಳಿ ಮಗನೇ. ಇಲ್ಲಿ ನೋಡಿ, ಇಲ್ಲಿ ಭಯನೇ ಪಡಲ್ಲ ಗೈಸಿ. ಅಪ್ಪ ನಮಗೆ ಭಯ ಪಡಿಸ್ತಾರೆ ಇವರು. ಹಾಂ,
ಸಣ್ಣ ಗಾಳಿ ಬೀಸ್ತೈತಲ್ವಾ?
ಹೆವಿ ಗಾಳಿ. ಇಲ್ಲಿ ಇಲ್ಲೇ ಇರಬೇಕು ಅನ್ಸುತ್ತೆ ಈಚೆ ಕಡೆ. ಬಾರಲ್ಲಿ ಸಾಕು.
ಬಾ ದೆವ್ವ ಐತೆ ಎತ್ಕೊಳ್ಳಿ.
ಹ್ಞೂ, ಹೋಗು ಹೋಗು, ಅಲ್ಲೇ ಇರು, ಇಟ್ಕೊಳ್ಳೋದು ನೀನು ಹೋಗು ದೇವ. ನಿಧಾನ ನಿಧಾನ ಕಿಳಿ, ನಿಧಾನಕ್ಕೆ ನಿಧಾನ ಕಿಳಿ. ಇದು ಯಾವ ಥರ ಗೊತ್ತಾ ಗೈಸ್, ಇದು ಹಿಂಗೆ ಕಾಲಿಗೆ ಸಿಗಾಕೊಂಡು ಏನೋ ವರ್ಕೌಟ್ ಮಾಡೋದಂತೆ. ಮೀಶೋದಿಂದ ತರಿಸ್ಕೊಂಡಿದ್ದಾಳೆ. ಅದು ಏನು ವರ್ಕೌಟ್ ಆಗುತ್ತೋ ಗೊತ್ತಿಲ್ಲ. ಇದು ಹೆಂಗ್ರಿ ಮಾಡೋದಿದ? ಹಿಂಗೆ ಕಾಲು ಸಿಗಾಕೊಂಬಿಟ್ರು
ಹಿಂಗ್ ಕಾಲಿಗೆ ಇಡಿಸ್ತಾನೆ ಇಲ್ಲ ಬಂದಿರೋ.
ಇಡ್ಸುತ್ತೆ. ಈ ಕೈಗೆ ಸಿಗಾಕೊಂಬಿಟ್ರೆ ಹಿಂಸೆ ಆಗುತ್ತೆ ಇದಕ್ಕೆ. ಮಲಗಿದ್ದಾಗ ಹಿಂಗೆ ಎದ್ದಾಡೋದು, ಏನೇನೋ ಟ್ರೈ ಮಾಡ್ತಾಳೆ, ಸಣ್ಣ ಆಗ್ಬೇಕು, ಹೊಟ್ಟೆ ಕರಗಿಸ್ಬೇಕು ಅಂತ. ನಮ್ಮ ನವಿ ಸಣ್ಣನೇ ಇದ್ದಾರೆ, ಹೊಟ್ಟೆ ಮಾತ್ರ ದಪ್ಪ. ನೋಡಿ ಇಲ್ಲಿಂದ ಇಲ್ಲಿಗೆ ಹೋಗಿದ್ದಾರಲ್ಲ. ಸೊ ಎಲ್ಲನೂ ಎತ್ಕೊಂಡು ಒಳಗಡೆ ಹೋಗಿದ್ದಾರೆ ಇವ್ರು. ನೋಡಿ ಏನು ಮಾಡ್ತಿದ್ದೆ, ಮತ್ತೆ ಯಾಕೆ ತೆಗಿತಿದ್ಯೋ? ತಗೊಂಬ ಅಂತಮ್ಮ, ತಗೊಂಬ ಅಂದೇನೆ, ಬಟ್ಟೆ ತಗೊಂಬ ಅಂದ.
ಏನ ಇಲ್ಲಪ್ಪ, ಗೊತ್ತಿಲ್ಲ.
ಮತ್ತೆ ಇವನು ಯಾಕೆ ಬಂದ ಇಲ್ಲಿಗೆ? ವಾಷಿಂಗ್ ಮಿಷಿನ್ ಯಾಕೆ ಓಪನ್ ಮಾಡಿದ್ಯಾ? ತಮ್ಮ ಇಲ್ಲಿ ಕೋಲ್ ತಮ್ಮ, ಜಲ್ದಿ ತಮ್ಮ, ಜಲ್ದಿ ತಮ್ಮ ತಮ್ಮ ತಮ್ಮ, ಇಬ್ಬರು ಕೂಡ ಏನು ಕರ್ಕೊಳ್ಳಿ ಕೇಳೋಣ. ತಮ್ಮ ತಮ್ಮ ತಮ್ಮ, ಬೇಗ ತಮ್ಮ, ಏನೋ ಅದುಮ್ತವನೆ.
ಬಂದೆ ಬಂದೆ ಬಂದೆ.
ಕೋಲ್ ತಮ್ಮ, ಕೋಲ್ ತಮ್ಮ, ಕೋಲ್ ತಮ್ಮ, ಬೇಗ ಬೇಗ. ನಾನು ನೀರು ಎಲ್ಲೋ ಹೋಗ್ತಿದ್ಯಾ? ನಡಿ ನೋಡಿ ಗೈಸ್, ಈ ಥರ ಹೊಡ್ಯಕ್ಕೆ ಬಂದರೆ ಹಿಂಗೆ ಕೂತ್ಕೊಳ್ಳೋದು. ನಡಿ ನಡಿ, ಈ ಕಡೆಗೆ ಬಾ, ಹೊಡೆಯಲ್ಲ, ಬಾ ಬಾ, ಓಡು ಓಡು ಓಡು. ನಿನ್ನ ಸಾರಿ ಅವನಿಗೆ ಬೇಕು. ಬಿತ್ತು ಅವನ ಚಪ್ಪಲಿಕ್ಕಿದೆ ಅವನ ಕೈಲಿಂದ. ಬಿಡ್ಲಾ? ನಡಿಲ್ಲ ಒಳಗೆ. ನೋಡಿ ಖುಷಿ ಹೆಂಗೆ ಎದ್ರಿಕತಾನೆ. ನಡಿ ಒಳಗೆ, ಅಯ್ಯ ನಡಿ ಒಳಗೆ, ನಡಿ. ಇಲ್ಲೋಡು ಇಲ್ಲೋಡು ಖುಷಿ, ನಡಿ ಒಳಗೆ. ಭಯನೇ ಪಡ್ತಾಯಿಲ್ಲ, ವೀಡಿಯೋ ಮಾಡ್ತಾ ಇದೀನಿ ಅನ್ಸುತ್ತೆ. ನಡಿ ಒಳಗೆ. ಮುದ್ದೆ ಮಾಡ್ಬೇಕಂತ ಕೇಳ್ತಿದ್ದೆ. ಹ್ಞೂ ಮಾಡಬೇಕು, ನಡಿ ಒಳಗೆ. ಎಲ್ಲ ನಿನ್ನಿಂದನೇ ಅವನು ಕೆಟ್ಟ ಬುದ್ಧಿ ಕೇಳ. ನಡಿ ಒಳಗೆ. ಭಯನೇ ಪಡ್ತಾಯಿಲ್ವಲ್ಲ ಗೈಸ್. ದಿವಾ ಖುಷಿ ನಡಿ ಮಗನ ಒಳಗೆ. ಇಲ್ಲಿ ಹೊಲ ನೀನು ಯಾರು ಅಂತ ಅಂತ ನೋಡಿ, ಮಧ್ಯಾಹ್ನ ಮಾಡಿದ್ದೀನಲ್ಲ ಬಿಡು ಅಂತ. ಮತ್ತೆ ಯಾಕೆ ಕೇಳಿದೆ ಒಲೆ? ನಡಿಯೋ ಒಳಕ್ಕೆ. ಭಯ ಪಡ್ತಾಯಿಲ್ಲ, ವೀಡಿಯೋ ಮಾಡ್ತಾಯಿದ್ದೀವಿ ಅಂತ. ನಡಿ ಒಳಗೆ. ಇವಾಗ ಒಬ್ರಿಗೆ ಹೋಗು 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 ಹೋಗು, ಲೈಟ್ ಆಫ್ ಮಾಡ್ತೀನಿ, ಹೋಗು ಹೋಗಿ. ಅಲ್ಲೇ ರೀ ಇಬ್ಬರು, ಬರಬೇಡಿ ಬರಬೇಡಿ, ಇದನ್ನು ಆಫ್ ಮಾಡ್ತೀನಿ ಹೋಗು. ಈ ಲೈಟ್ ಇದ್ರೆ ಅಲ್ವಾ ಇರೋದು ನೀವು? ಹ್ಞೂ ಈಗಿರಿ. ಇವಾಗ ಬಾಯಿ ಮುಚ್ಕೊಂಡು ಒಳಗಡೆ ಬಂದೇ ಬರ್ತೀರ. ಬಾರ ಒಳಗೆ ಖುಷಿ. ಏನು ಮಾಡ್ತಾಯಿದ್ದೀರಿ?
ಅನ್ನ.
White rice. ಬೀಳ್ತೀನಿ ಅನ್ನೋ ಭಯನೇ ಇಲ್ಲ ನಮ್ಮ ಖುಷಿಗಂತೂ.
ಇಬ್ರಿಗೂ ಇಲ್ಲ, ಮಕ್ಳಿಗೆ ಅಷ್ಟು, ನಮ್ಮ ಮಕ್ಳಿಗೆ ಅಷ್ಟು ಅಂತ ಗೊತ್ತಿಲ್ಲ ನನಗೆ.
ಹ್ಞೂ ಮಕ್ಕಳಿಗೆ ಅಷ್ಟು, ನಿನ್ನ ಮಕ್ಳಿಗಿನ್ನ ಸ್ವಲ್ಪ ಜಾಸ್ತಿ ನಿನ್ನ ಥರ ಬುದ್ಧಿ. ನೋಡಿ ನೋಡಿ
ನಾನು ಹಿಂಗ್ ಭಯ ಇಲ್ವಾ, ಈಗ ತುಂಬಾ ಭಯ ಐತೆ ನಂಗೆ.
ಹುಡ್ಗಂಗೆ ಬಾರವ, ಬಾ ಬಾ ಮಗನೇ ಬಾ.
ನನ್ನ ವಾಯ್ಸ್ ಇರೋದೇ ಹಂಗೆ, ಏನು ಕಡಿಮೆ ಮಾಡ್ಕೊಳಕ್ಕಾಗಲ್ಲ, ಅದು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ನಾನು ಏನೇ ಕಂಟ್ರೋಲ್ ಮಾಡಿದ್ರೆ.
ಇಳಿಯಕ್ಕೆ ಮನಸ್ಸಿಲ್ಲ ಖುಷಿಗೆ. ಮಲ್ಕಾಲೆ ಸಾಕು ಮಲ್ಕೋ. ಗೊತ್ತಕ್ಕಂತಾಗ ನೀನು ಹತ್ತುತ್ತೀಯ ಅನ್ನೋದು ಎಲ್ಲರಿಗೂ.
ಓಹೋ ಸುಂದರ.
ಇವಾಗ ವೀಡಿಯೋ ಮಾಡ್ತಾಯಿದ್ದೀವಿ ಅಂತಾನೆ ಜಾಸ್ತಿ ಇವನ್ ಕೊಬ್ಬು. ಮಿಕ್ಕಿ ಟೈಮಲ್ಲಿ ಆ ಚೇರ್ ಮೇಕೆ ಹತ್ತಲ್ಲ ಗೈಸ್, ಈ ಚೇರೇ ಬೇಕು ಅಂತಾನೆ.
ಪಾಪ ಖುಷಿನ್ ಕೇಳಿ ಕೇಳಿಸ್ತಾರಲ್ಲ.
ಹ್ಞೂ ಏನ ಅನ್ನ ತಿನ್ನಲ್ವಾ? ನೋಡಿ ಗೈಸ್, ದಿವಂಗ್ ಬೈತಾ ಇದ್ದಾಳೆ, ಒಂದೇ ಸಲ ತುಪ್ಪ ತಿಂದು ಖಾಲಿ ಮಾಡಬೇಡಿ ಅಂತ.
ಸ್ಪೂನ್ ಬೇಡ, ತಿನ್ತೀನಿ ಬಾ ನೀನು. ಹಂಗಲ್ಲ ಮುದ್ದು, ಬೆಳಗ್ಗೆನೂ ತುಪ್ಪ ಮಧ್ಯಾಹ್ನನೂ ತುಪ್ಪ, ಒನ್ ಟೈಮ್ ಆರ ಹಾಲನ್ನ ತಿಂದು ಬಿಡು.
ಹ್ಞೂ ಓಕೆ ಖುಷಿ, ಅಲ್ಲಿ ಅಮ್ಮ ಕೊಡ್ತಾಳೆ ಹೋಗವ,
ಆರ ಮಗನೇ, ಅವ್ನ್ ಖಾರ ಅನ್ನ ಖಾರ ಇರ್ಬೇಕು ಅವನ್ಗೆ.
ಹೋಗವ ಅಮ್ಮಂದು ತಿನ್ನೋಗವ.
ಬಾರ್ ಮಗನ ಇಲ್ಲಿ, ಚಿನ್ನಮ್ಮ ಇಲ್ಲಿ.
ನಮ್ಮ ಖುಷಿನಪ್ಪ ಊಟದ್ರಲ್ಲಿ ಮೋಸ ಮಾಡಲ್ಲ, ಸುಮ್ಮನೆ ತಿಂತಾನೆ.
ಸುಮ್ಮನೆ ಹೊಟ್ಟೆ ತುಂಬ.
ಅವನವನೇ ಅವನು.
ಸ್ಪೂನ್ ಬೇಕಂತೆ ಆಗ್ಲೇಯ. ಕೈಯಲ್ಲಿ ನಾನು ತಿನ್ಸಿದ್ದಾನೆ, ಸ್ಪೂನ್ ಯಾಕೆ ಬೇಕು? ಬಾರ ತಿನ್ಸ್ತೀನಿ.
ಬಾಯ್ ಕೋಲ್ ಕೂಡ ಇಲ್ಲಿ.
ಇಲ್ಲಾಂದ್ರೆ ಏನ್ ಮಾಡ್ತಾನೆ ಗೊತ್ತಾ ಫ್ರೆಂಡ್ಸ್, ಅನ್ನೆಲ್ಲ ಚೆಲ್ತಾನೆ ಕೆಳಗಡೆ. ನಾನು ತಿನ್ಸ್ತೀನಿ ಅಂದ್ರೂ ಬರಲ್ಲ.
ಹ್ಞೂ
ಇಬ್ರು ಅಷ್ಟೇನೆ, ಅವರೇ ತಿನ್ನಕ್ ಓಡಾಡ್ತಾರೆ. ನಮ್ ಖುಷಿ ಕೊಟ್ರೆ ಬಟ್ಲಲ್ಲಿ ಹಾಕಿ ಸುಮ್ ತಿಂತಾನೆ ಒಬ್ನೇ.
ಬಾಯ್ಲಿ ಕರಿಯವನ.
ಅವ್ನು ತಿನ್ನಕ್ ಬರಲ್ಲ, ಚೆಲ್ತಾನೆ ಅಲ್ಲಿ.
ಹ್ಞೂ
ಪಾಪನಲ್ಲೇ ಚೆನ್ನಾಗಿರ್ತವೆ ಮಕ್ಕಳು.
ಓಕೆ ಗೈಸ್, ಇವತ್ತಿನ ವೀಡಿಯೋಗೆ ಎಂಡ್ ಮಾಡ್ತೀವಿ. ಮತ್ತು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಬಾಯ್ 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 ಮಾಡು ಮಗನೇ. ದೀಪ ಮಾಡಲ್ವಾ? ಬಾಯ್ ಮಾಡು ಮಗನೇ. ಅಲ್ಲಿ ಬಾಯ್.
ಖುಷಿ ಬಾಯ್.
ಅಪ್ಪಂಗೆ ಬಾಯ್ ಮಾಡು.
ಖುಷಿ ಬಾಯ್. ಹ್ಞೂ ಬಾಯ್.
ಹೊಟ್ಟೆ ಮಗಿಗೆ.